ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹೊಸ ಲಾಗ್ನೊಂದಿಗೆ ಬಂದಿದ್ದೀನಿ. ಆ ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಫ್ರೆಂಡ್ಸ್.
ಇವತ್ತು ಮಾರ್ಚ್ 2, ಮೈಸೂರಿಂದ 10 ಗಂಟೆಗೆ ಟ್ರಾವೆಲ್ ಶುರು ಮಾಡ್ತೀವಿ. ಹೊರನಾಡು ಅನ್ನಪೂರ್ಣೇಶ್ವರಿ ಜಾತ್ರೆ ನೋಡೋಣ ಅಂತ ಹೊರಟಿದ್ದೀವಿ. ಜಾತ್ರೆ ಮುಗಿಸ್ಕೊಂಡು ಮೂಡುಬಿದ್ರೆಲಿರೋ ವೈಬ್ರೆಂಟ್ಗೆ ನನ್ನ ಮಗಳನ್ನ ಜಾಯಿನ್ ಮಾಡಿಸಿ ಮತ್ತೆ ಮೈಸೂರಿಗೆ ರಿಟರ್ನ್ ಆಗೋ ಪ್ಲ್ಯಾನಲ್ಲಿ ಹೊರಟಿದ್ದೀವಿ. ಇಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಹೊರನಾಡು ಕಡೆ ಹೊರಟಿದ್ದೀವಿ.
ಹಾಯ್ ಫ್ರೆಂಡ್ಸ್, ನಿನ್ನೆ ಸಂಜೆ ಹೊರನಾಡಲ್ಲಿ ಬಂದು ಉಳ್ಕೊಂಡಿದ್ದೀವಿ. ಯಾಕಂದರೆ 2 ದಿನದಿಂದ ಇಲ್ಲಿ ಹಬ್ಬ ನಡೀತಾ ಇದೆ, ರಥೋತ್ಸವ ಇದೆ. ಅದನ್ನು ನಾವು ಕಣ್ ತುಂಬಿಸ್ಕೊಂಡು ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ.
ಇವತ್ತು ಜಾತ್ರೆ ಇರೋದ್ರಿಂದ ದೇವಸ್ಥಾನದ ಹತ್ರ ರೂಮ್ ಸಿಗಲಿಲ್ಲ, ಅದಕ್ಕೆ ಸ್ವಲ್ಪ ದೂರದಲ್ಲೇ ರೂಮ್ನ ಬುಕ್ ಮಾಡ್ಕೊಂಡಿದ್ವಿ. ಇಲ್ಲಿ ಉದ್ದಕ್ಕೂ ದೇವಸ್ಥಾನದ ಅಂಗಡಿಗಳಿದ್ದಾವೆ, ನೋಡ್ಬೋದು. ಜಾತ್ರೆ ಇರೋದ್ರಿಂದ ಎಷ್ಟೊಂದು ವೆಹಿಕಲ್ ಬಂದಿದೆ ಅಂತ ಅನ್ನೋದನ್ನ. ನಾವು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಪ್ಲೇಸ್ ಸಿಗ್ತಿರ್ಲಿಲ್ಲ, ಆದರೂ ಇಲ್ಲೊಂದು ಪ್ಲೇಸ್ ಸಿಕ್ತು. ಇಲ್ಲಿಗೆ ಕಾರ್ನ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನ ಕಡೆ ಹೊರಟಿದ್ದೀವಿ. ಪ್ರತಿ ವರ್ಷನೂ ಕೂಡ ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಜಾತ್ರೆ ನಡೆಸ್ತಾರೆ. ಈ ವರ್ಷನೂ ಕೂಡ ಯಾವ ಥರ ಅಲಂಕಾರ ಡೆಕೋರೇಷನ್ ಮಾಡಿರ್ಬೋದು ಅಂತ ಕುತೂಹಲದಿಂದನೇ ಹೋಗ್ತಾ ಇದ್ದೀವಿ ದೇವಸ್ಥಾನದ ಕಡೆ. ತೇರು ಬೀದಿ ನೋಡಿ ಯಾವ ಥರ ಜಗಮಗಿಸ್ತಾ ಇದೆ ಅಂತ ಅನ್ನೋದು. ದೇವಸ್ಥಾನದ ಎಂಟ್ರೆನ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ. ಬನ್ನಿ ಮೇಲೋಗೋಣ. ಹೂವಲ್ಲೇ ಅಲಂಕಾರ ಮಾಡಿರೋದನ್ನ ನೋಡ್ಬೋದು. ಪ್ರತಿ ವರ್ಷನೂ ಇದೇ ಥರ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಈ ದೇವಸ್ಥಾನದಲ್ಲಿ ಹೂವಿನ ಅಲಂಕಾರ ನೋಡೋದೇ ಒಂದು ಚಂದ ಫ್ರೆಂಡ್ಸ್. ಈ ದೇವಸ್ಥಾನದಲ್ಲಿ ವೀಣಾ ಗೋಷ್ಠಿನೂ ಮಾಡಿಸಿದ್ದಾರೆ, ನೋಡ್ಬೋದು ಫ್ರೆಂಡ್ಸ್.
ಈ ದೇವಸ್ಥಾನದಲ್ಲಿ ಒಂದು ದೊಡ್ಡ ತೇರು, ಒಂದು ಚಿಕ್ಕ ತೇರು ಅಂತ ಎಳಿತಾರೆ ಫ್ರೆಂಡ್ಸ್. ಚಿಕ್ಕ ತೇರನ್ನ ರಾತ್ರಿ ಎಳಿತಾರೆ, ದೊಡ್ಡ ತೇರನ್ನ ಬೆಳಗ್ಗೆ ಸ್ವಲ್ಪ ದೂರ ಎಳೆದು ಆ ನಂತರ ರಾತ್ರಿ ಫುಲ್ಲು ಎಳಿತಾರೆ ಫ್ರೆಂಡ್ಸ್. ಇದು ಇಲ್ಲಿನ ಆಚರಣೆ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಈ ಥರ ರೆಡಿಯಾಗಿರ್ತೀವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಬಂದು ಆನಂತರ ಸ್ಯಾರಿ ಉಟ್ಕೊಂಡು ಜಾತ್ರೆ ನೋಡೋಕೆ ಹೋಗೋಣ ಅಂತ ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಈ ಪುಷ್ಪಾಲಂಕಾರ ನೋಡಿ ಫ್ರೆಂಡ್ಸ್, ರಾತ್ರಿಗಿಂತ ಬೆಳಗ್ಗೆ ಚೆನ್ನಾಗಿ ಕಾಣಿಸುತ್ತಲ್ವ. ರಾತ್ರಿ ರೂಮಲ್ಲಿ ಉಳ್ಕೊಂಡು ಬೆಳಗ್ಗೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀವಿ ಫ್ರೆಂಡ್ಸ್. ಮುಂದ್ಗಡೆ ಎಂಟ್ರೆನ್ಸಲ್ಲಿ ತುಂಬ ರಶ್ ಇತ್ತು ಫ್ರೆಂಡ್ಸ್. ಹಿಂದೆ ಒಂದು ಎಂಟ್ರೆನ್ಸ್ ಇತ್ತು, ಅಲ್ಲಿಂದ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಪಾನಕ ಕೊಡ್ತಾರೆ ಫ್ರೆಂಡ್ಸ್, ಕುಡ್ಕೊಂಡು ಬರ್ತೀವಿ. ದೇವ್ರ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತಿರ್ತೀವಿ. ಆನಂತರ ರೂಮ್ಗೆ ಹೋಗಿ ರೆಡಿಯಾಗಿ ಬರೋಣ ಅಂತ ಹೊರಡ್ತಾ ಇದ್ದೀವಿ ಇವಾಗ. 12:30ಗೆ ತೇರೆಳೆಯೋದಂತೆ. ಅಷ್ಟರಲ್ಲಿ ಸ್ಯಾರಿ ಉಟ್ಕೊಂಡು ರೆಡಿಯಾಗಿ ಬರೋಣ ಅಂತ ರೂಮ್ಗೆ ಹೊರಟಿದ್ದೀವಿ. ತೇರು ಎಳೆಯೋದು ನೋಡೋದಕ್ಕೆ ಈ ಥರ ರೆಡಿಯಾಗಿ ಬರ್ತೀನಿ ಫ್ರೆಂಡ್ಸ್.
ಎಲ್ಲ ದೇವಸ್ಥಾನಗಳಲ್ಲೂ ಈಗ ರಾಮನಾಮ ಬರೆಯಕ್ಕೆ ಕೊಡ್ತಾರೆ ಫ್ರೆಂಡ್ಸ್. ನಾನು ಶೃಂಗೇರಿಲಿ ಒಂದ್ಸತ ಬರೆದಿದ್ದೆ. ಇಲ್ಲಿ ನಾನು ನನ್ನ ಮಗಳು ಇಬ್ಬರು ಬರಿತಾ ಇದ್ದೀವಿ. ಟೈಮ್ ಈಗ 12:30 ಆಗೈತೆ. ದೇವ್ರನ್ನ ತೇರೊಳಗಡೆ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕರ್ಕೊ ಹೋಗ್ತಾ ಇದ್ದಾರೆ. ಆ ನಂತರ
ಗಟ್ಟಿ ಮೇಳ ಅಂತಾರೆ.
ನೋಡ್ಬೋದು, ತೇರ್ನ ಸ್ವಲ್ಪ ದೂರ ಮಾತ್ರ ಎಳಿತಾರೆ ಇವಾಗ. ರಾತ್ರಿ ಫುಲ್ಲು ಎಳಿತಾರಂತೆ. ಇದು ಇಲ್ಲಿನ ಆಚರಣೆ. ನೋಡ್ಬೋದು, ತೇರಿನ ಬೀದಿಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಜಾತ್ರೆ ಅನ್ನೋದನ್ನ. ಜಾತ್ರೆ ಎಲ್ಲ ಮುಗೀತು ಫ್ರೆಂಡ್ಸ್. ನಾವು ಇವಾಗ ಮೂಡ್ಬಿದ್ರೆ ಕಡೆ ಹೊರಟಿದ್ದೀವಿ. ಕಳಸಾದಿಂದ ಡಿವಿಯೇಷನ್ ತಗೊಂಡು ಕುದುರೆಮುಖ ನ್ಯಾಷನಲ್ ಪಾರ್ಕ್ ಕಡೆ ಹೊರಟಿದ್ವಿ. ಉಪಾಧ್ಯಕ್ಷ ಮೂವಿಲಿ ನಿನಗೆ ನಾನು ನನಗೆ ನೀನು ಅನ್ನೋ ಸಾಂಗ್ನ ಇಲ್ಲೇ ಶೂಟ್ ಮಾಡಿರೋದು ಫ್ರೆಂಡ್ಸ್. ಕಳಸಾದಿಂದ ಕುದುರೆಮುಖದ ಕಡೆ ರೂಟ್ ತಗೊಂಡ್ರೆ 8 ಕಿಲೋಮೀಟರ್ಗೆ ಈ ಪ್ಲೇಸ್ ಸಿಗುತ್ತೆ ಫ್ರೆಂಡ್ಸ್. ನೀವೇನಾದ್ರೂ ಇದೊಂದು ಪ್ಲೇಸ್ ನೋಡಿದ್ರೆ ಸಾಕು ಅಂತ ಅನ್ನೋದಾದ್ರೆ, ಹೊರನಾಡ್ ಕಡೆ ಬಂದ್ರೆ ಕಳಸಾದಿಂದ 7-8 ಕಿಲೋಮೀಟರ್ಗೆಲ್ಲ ಈ ಜಾಗಕ್ಕೆ ಬರ್ಬೋದು ಕುದುರೆಮುಖದ ರೂಟಲ್ಲಿ. ಕಳಸದಿಂದ ಮೂಡ್ಬಿದ್ರೆ ಹತ್ರ ಅಂದ್ಬಿಟ್ಟು ಈ ರೂಟ್ನ ಚೂಸ್ ಮಾಡ್ಕೊಂತೀವಿ. ಕುದುರೆಮುಖದ ಕಡೆ ಟ್ರಾವೆಲ್ ಮಾಡ್ತಾ ಇರೋದು ಇದೇ ಮೊದಲನೇ ಬಾರಿ. ಇಷ್ಟು ದಿನ ಯಾಕೆ ಈ ಕಡೆ ಬಂದಿರಲಿಲ್ಲ ಅಂತ ಈ ನೇಚರ್ ನೋಡಿ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್. ನೀವೇನಾದ್ರು ಈ ಕಡೆ ಬಂದರೆ ಖಂಡಿತ ಕುದುರೆಮುಖದ ನ್ಯಾಷನಲ್ ಪಾರ್ಕ್ ಕಡೆ ಟ್ರಾವೆಲ್ ಮಾಡಿ ಫ್ರೆಂಡ್ಸ್. ಜೀವನದಲ್ಲಿ ಒಂದ್ಸತಿನಾರು ನೋಡಬೇಕಾದ ಪ್ಲೇಸ್ ಇದು ಫ್ರೆಂಡ್ಸ್. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್, ಯಾಕಂದರೆ ನನ್ನ ಜೊತೆ ನೀವು ಕಾಡಲ್ಲಿ ಟ್ರಾವೆಲ್ ಮಾಡ್ಬೋದು ಅಂತ. ನಮ್ಮ ಮನಸ್ಥಿತಿ ಸರಿಗಿಲ್ಲ ಅಂತ ಅಂದ್ಬಿಟ್ಟು ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ. ಡಾಕ್ಟ್ರು ಸಜೆಷನ್ ಮಾಡೋದು ಹಿಲ್ ಸ್ಟೇಷನ್ಗೆ ಹೋಗಿ ಬನ್ನಿ, ನಿಮ್ಮ ಮನಸ್ಸು ಸರಿಯಾಗುತ್ತೆ ಅಂತ. ನನಗೆ ಯಾಕೆ ಈ ಮಾತು ಹೇಳ್ತಾ ಇದ್ರು ಅಂತ ನನಗೆ ಈಗ ಗೊತ್ತಾಗುತ್ತೆ ಫ್ರೆಂಡ್ಸ್. ಮೈಸೂರಿಂದ ಹೊರನಾಡಿಗೆ ಟ್ರಾವೆಲ್ ಮಾಡಿ ನಾವು ಸುಸ್ತಾಗಿತ್ತು. ನೆಕ್ಸ್ಟ್ ಡೇ ನಾವು ಮತ್ತೆ ಟ್ರಾವೆಲ್ ಮಾಡಬೇಕಾ ಘಾಟ್ ಸೆಕ್ಷನಲ್ಲಿ ಅಂತ ಬೇಜಾರು ಮಾಡ್ಕೊಂಡಿದ್ವಿ. ಈ ರೂಟಲ್ಲಿ ನೇಚರ್ ನೋಡ್ತಾ ಟ್ರಾವೆಲ್ ಮಾಡ್ತಾ ಮೂಡ್ಬಿದ್ರೆ ಹೆಂಗ್ ತಲುಪಿದ್ವಿ ಅನ್ನೋದೇ ಗೊತ್ತಾಗ್ಲಿಲ್ಲ ಫ್ರೆಂಡ್ಸ್. ಈ ನೇಚರ್ ನೋಡ್ತಾ ಇದ್ರೆ ಇಲ್ಲೇ ಮನೆ ಮಾಡ್ಕೊಂಡು ಇದ್ಬಿಡೋಣ ಅನ್ಸುತ್ತೆ ಫ್ರೆಂಡ್ಸ್. ಎಷ್ಟೇ ನೋವಿದ್ರು ಈ ನೇಚರ್ ನೋಡ್ತಾ ಇದ್ರೆ ಅದನ್ನ ಒಂದು ಕ್ಷಣ ಮರ್ತ್ಬಿಡ್ತೀವಿ ಫ್ರೆಂಡ್ಸ್.
ಈ ಕಾಡಲ್ಲಿ ಒಂದು ಪ್ರಾಣಿನಾರು ನೋಡಲಿಲ್ಲ ಫ್ರೆಂಡ್ಸ್.
ನಾವು ಆವಾಗವಾಗಲೇ ಟ್ರಾವೆಲ್ ಮಾಡ್ತಿರ್ತೀವಿ ಫ್ರೆಂಡ್ಸ್. ಈ ಕಡೆ ಯಾಕೆ ಬಂದಿರಲಿಲ್ಲ ಅಂತ ಅನ್ನಿಸ್ತೈತೆ ಈ ನೇಚರ್ ನೋಡ್ಬಿಟ್ಟು. ನೋಡೋದಕ್ಕೆ ನೇಚರ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಟ್ರಕ್ಕಿಂಗ್ ಮಾಡಿದ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೆ. ಟ್ರಕ್ಕಿಂಗ್ ಮಾಡಿ ಅದ್ರ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಮುಂದಿನ ದಿನಗಳಲ್ಲಿ. ನೀವೇನಾದರೂ ಕಾಡಲ್ಲಿ ಟ್ರಾವೆಲ್ ಮಾಡಬೇಕು ಅಂದ್ಕೊಂಡಿದ್ರೆ
ಜನವರಿಯಿಂದ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಕಾಡಲ್ಲಿ ಟ್ರಾವೆಲ್ ಮಾಡಿದ್ರೆ ಆಗ್ತಾನೆ ಚಿಗುರುತ್ತಾ ಇರೋ ಲೀಫ್ಗಳನ್ನ ನೋಡ್ಬೋದು ಫ್ರೆಂಡ್ಸ್. ಆ ನೇಚರ್ ಮಧ್ಯದಲ್ಲಿ ಆಗ್ತಾನೆ ಚಿಗುರುತ್ತಾ ಇರೋ ಲೀಫ್ನ ನೋಡೋದೇ ಒಂದು ಖುಷಿ ಫ್ರೆಂಡ್ಸ್.
ನೀವೇನಾದರೂ ಈ ಟೈಮಲ್ಲಿ ಕಾಡಲ್ಲಿ ಟ್ರಾವೆಲ್ ಮಾಡಿದ್ರೆ ನಿಮ್ಗಾಗೋ ಅನುಭವನ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಪ್ರಕೃತಿ ನಮಗೆ ಏನೆಲ್ಲ ಕೊಡುತ್ತೆ, ಆದರೆ ನಾವು ಪ್ರಕೃತಿಗೆ ಏನು ಕೊಡ್ತಾ ಇದ್ದೀವಿ ಅಂತ ಯೋಚನೆ ಮಾಡಿದ್ರೆ ಝೀರೋ. ಪ್ರಕೃತಿಗೆ ನಾವು ಬೇಕಾಗಿಲ್ಲ, ಪ್ರಕೃತಿ ನಮಗೆ ಬೇಕು. ನಾವು ಉಳಿಸ್ಕೊಂಡ್ರೆ ನಾವು ಉಳಿತೀವಿ, ಇಲ್ಲ ಮನುಕುಲನೇ ಅಳಿಸೋಗುತ್ತೆ. ಇದೇ ರೀತಿ ನಾವು ಕಾಡನ್ನ ಕಡ್ಕೊಂಡೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮನ್ನ ನಾವೇ ಸರ್ವನಾಶ ಮಾಡ್ಕೊತೀವಿ. ಕಾಡು ಉಳಿಸೋದು ಸರ್ಕಾರದ್ದೇ ಜವಾಬ್ದಾರಿ ಅಲ್ಲ, ನಮ್ಗಳದ್ದು ಜವಾಬ್ದಾರಿ ಇದೆ. ಕಾಡು ಇದೇ ರೀತಿ ನಾಶ ಆಯ್ತಾ ಹೋದ್ರೆ ಪ್ರಾಣಿಗಳೆಲ್ಲ ನಮ್ಮ ಜೊತೆ ಬಂದು ಜೀವಿಸ್ತವೆ. ಅದೇನಾದರೂ ಆದರೆ ನಾವೇನಾಗ್ತೀವಿ, ನಮ್ಮ ಪರಿಸ್ಥಿತಿ ಏನು ಅಂತ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಇರೋಷ್ಟು ಕಾಡನ್ನಾರು ಉಳಿಸ್ಕೋಬೇಕಂತಂದ್ರೆ ಕಾಡನ್ನ ಕಡ್ದು ನಾಡನ್ನ ಮಾಡೋದನ್ನ ಬಿಡಬೇಕು. ಇಲ್ಲ ಅಂದರೆ ನಾವು ವಿಡಿಯೋ ಫೋಟೋದಲ್ಲಿ ಇದನ್ನ ನೋಡಬೇಕಾಗುತ್ತೆ, ಈ ಥರ ಇತ್ತು ನಮ್ಮ ಕಾಡು ಅಂತ. ಇಲ್ಲಿಗೆ ನಮ್ಮ ಕಾಡಿನ ಜರ್ನಿ ಮುಗೀತು ಫ್ರೆಂಡ್ಸ್. ಇಲ್ಲಿಂದ ಮುಂದೆ ನಾಡಿನ ಕಡೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಇಲ್ಲಿ ಗಂಟ ಜರ್ನಿ ಮಾಡಿದ್ವಲ್ಲ, ಒಂದು ವೆಹಿಕಲ್ನಾದರೂ ನೋಡಲಿಲ್ಲ ನಮ್ಮ ಮುಂದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ವೆಹಿಕಲ್ ಅಂತ.
ಕಾಡಿನ ಜರ್ನಿ ಮುಗಿತಿದ್ದಂಗೆ ಎಷ್ಟೊಂದು ವೆಹಿಕಲ್ಗಳು ನೋಡಿ ಫ್ರೆಂಡ್ಸ್.
ಮಂಗಳೂರು ನ್ಯಾಷನಲ್ ಹೈವೇಲಿ ಪಾಸ್ ಆಗ್ತಾ ಇದ್ದೀವಿ ಈಗ. ಇಲ್ಲಿಂದ ಡಿವಿಯೇಷನ್ ತಗೊಂಡು ಮೂಡುಬಿದ್ರೆ ಕಡೆ ಹೋಗ್ತಾ ಇದ್ದೀವಿ.
ಅಂತೂ ಇಂತೂ ಮೂಡ್ಬಿದ್ರೆಗೆ ಬಂದ್ವಿ. ಅಂತೂ ಇಂತೂ ವೈಬ್ರೆಂಟಿಗೆ ಬಂದ್ವಿ ಫ್ರೆಂಡ್ಸ್.
ಅವಳ ಲಗೇಜ್ನೆಲ್ಲ ಹೆಂಗೆ ಹೊತ್ಕೊ ಬರ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಸುಸ್ತಾಯ್ತು. ನೈಟು ಸುಳ್ಯದಲ್ಲೇ ಉಳ್ಕೊಂಡಿದ್ವಿ. ಇವಾಗ ಮೈಸೂರು ಕಡೆ ಹೊರಟಿದ್ದೀವಿ. ನನ್ನ ಮಗಳನ್ನ ವೈಬ್ರೆಂಟಿಗೆ ಬಿಟ್ಬಿಟ್ಟು ನೈಟು ಆನ್ the way ಬರ್ತಾ 12 ಗಂಟೆ ಆಯಿತು. ಟ್ರಾವೆಲ್ ಮಾಡೋದು ಬೇಡ ಅಂತ ಇಲ್ಲೇ ಉಳ್ಕೊಂಡಿದ್ವಿ. ಮಡಿಕೇರಿ ಕಡೆ ಹೊರಟಿದ್ವಿ. ಎಷ್ಟಾಗಿದೆ ಟೈಮು ರೀ? 8:15 ಆಗಿದೆ ಅಂತ. ಮಡಿಕೇರಿ ಮಾರ್ಗವಾಗಿ ಮೈಸೂರಿಗೆ ಹೋಗೋಣ. ಬೆಳಗ್ಗೆನೆ ಶುರು ಮಾಡಿದ್ದೀವಿ ಮತ್ತೆ ಟ್ರಾವೆಲ್ನ. ಇಲ್ಲಿ ನೋಡ್ಬೋದು ಲೀಫ್ಗಳನ್ನ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನೋದನ್ನ. ಬೆಳಗ್ಗೆನೆ ಇದು ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಸುಳ್ಯದಿಂದ ಮಡಿಕೇರಿಗೆ ಹೋಗೋ ರೂಟಲ್ಲಂತೂ ಈ ಥರ ಲೀಫ್ಗಳನ್ನ ತುಂಬ ನೋಡ್ಬೋದು. ಅದನ್ನ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಈ ರೂಟಲ್ಲಂತೂ ಲೀಫ್ಗಳ ಮಯ ಆಗಿದೆ. ಎಲ್ಲಿ ನೋಡಿದ್ರು ಕಲರ್ಫುಲ್ ಲೀಫ್ಗಳೇ ಕಾಣಿಸುತ್ತೆ. ಡಿಸೆಂಬರ್ ಟೈಮಲ್ಲಂತೂ ಎಲೆ ಉದುರೋ ಕಾಲ. ಆವಾಗ ಪ್ರಾಣಿಗಳೆಲ್ಲ ನಾಡ್ ಕಡೆ ಮುಖ ಮಾಡ್ತಾ ಇದ್ದಾವೆ. ಇತ್ತೀಚೆಗಂತೂ ತುಂಬಾನೇ ಜಾಸ್ತಿ ಆಗಿದೆ. ಯಾಕಂದರೆ ಅಲ್ಲಿ ತಿನ್ನೋದಕ್ಕೆ ಮೇವಿರೋದಿಲ್ಲ, ಕುಡಿಯೋದಕ್ಕೆ ನೀರಿರೋದಿಲ್ಲ. ಅದರಿಂದ ನಾಡ್ ಕಡೆ ಮುಖ ಮಾಡ್ತಾ ಇದ್ದಾವೆ. ಹಾಯ್ ಫ್ರೆಂಡ್ಸ್, ಕಾಫಿಗಂತ ನಿಲ್ಸಿದ್ವಿ. ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೇಚರ್ ನೋಡ್ತಾ ಕಾಫಿ ಕುಡಿಯೋದ್ರಲ್ಲಿರೋ ಮಜಾ ಇನ್ಯಾವುದ್ರಲ್ಲೂ ಇಲ್ಲ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿ.
ಕಾಫಿ ಕುಡ್ಕೊಂಡು ಮತ್ತೆ ಟ್ರಾವೆಲ್ ಶುರು ಮಾಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡಿ ಫ್ರೆಂಡ್ಸ್, ರೆಡ್ ಕಲರ್ ಲೀಫ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಲ್ಲ? ಪ್ರಕೃತಿ ಜೊತೆ ಟ್ರಾವೆಲ್ ಮಾಡೋದು ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್. ನೀವು ಟ್ರಾವೆಲ್ ಮಾಡಿ ನೋಡಿ.
ಟ್ರಾವೆಲಿಂಗ್ ವಿಡಿಯೋ ಪಾರ್ಟ್ 1ನ ನೋಡಿ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್.